ಚಿಕ್ಕ ಮಕ್ಕಳು ಹೀಗೆ ಹೀಗೆ ಬೆಳೆಯುವಾಗ ಏನ್ ಬೇಕಾದರೂ ತಿನ್ನಬಹುದು, ಯಾಕಂದ್ರೆ ಚೆನ್ನಾಗಿ ಬೆಳಿಬೇಕು. ಈ ಬೆಳವಣಿಗೆ ನಿಂತು ಹೋದ್ಮೇಲೆ ಹೀಗೆ ಹೀಗೆ ಬೆಳಿಬೇಕು ಅಂದ್ರೆ ಏನರ್ಥ? ನಮ್ಮ ಸಂಪ್ರದಾಯದಲ್ಲಿ ಹೇಳಿದ್ದಾರೆ, ಹೇಗೆ ತಿನ್ಬೇಕಂದ್ರೆ ಅರ್ಧ ಹೊಟ್ಟೆಗೆ ಸ್ವಲ್ಪ ಹೆಚ್ಚು ಆಗುವಷ್ಟು ತಿನ್ಬೇಕು. ಅರ್ಧ ಅಂತ ಹೇಳಿದ್ರಿ ಅಲ್ವಾ ಸದ್ಗುರು? ಐದೂವರೆ ಅಡಿ ಇದ್ದೀನಿ, ಎರಡು ಮುಕ್ಕಾಲು ಅಡಿಯಷ್ಟು ತುಂಬುವರೆಗೂ ತಿಂತೀನಿ. ತಿನ್ನಬಾರ್ದು, ಆಹಾರವನ್ನು ಸವಿಬಾರ್ದು ಅಂತೇನಿಲ್ಲ. ಹೀಗೆ ಐದಡಿ, ಹೀಗೆ ಐದಡಿನಾ? ಮನುಷ್ಯರಾಗಿ ಹುಟ್ಟಿದ ಮೇಲೆ ಜೀವನವನ್ನ ಸ್ವಲ್ಪ ಪ್ರಜ್ಞಾಪೂರ್ವಕವಾಗಿ ನಡೆಸಬೇಕು ಅಲ್ವಾ? ಉಸಿರನ್ನ ಗಮನಿಸಿ, ಜೀವವನ್ನ ಗಮನಿಸಿ ಅನ್ನೋದಕ್ಕೂ ಮುಂಚೆ ಆಹಾರವನ್ನೇ ಗಮನಿಸದೆ ಹೋದರೆ ಹೇಗೆ ಅಂತ ಕೇಳ್ತೀನಿ. ಬಹಳ ಮೂಲಭೂತವಾದದ್ದು. ಪ್ರತಿದಿನ ಆಹಾರ ಒಳಗೆ ಹೋಗ್ಬೇಕು, ಹೊರಗೆ ಬರಬೇಕು. ಅಷ್ಟರ ಮಟ್ಟಿಗೆ ಅರಿವಿಲ್ಲದೆ ಹೋದರೆ ಬದುಕಬೇಕು ಅಂದ್ರೆ ದೇಹದ ಮಟ್ಟದಲ್ಲಿ, ಮನಸ್ಸಿನ ಮಟ್ಟದಲ್ಲಿ, ಜೀವದ ಮಟ್ಟದಲ್ಲಿ ಫಿಟ್ನೆಸ್ ಬೇಕು ತಾನೇ?